ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರೇಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡದ ಶ್ರೀ ದತ್ತ ಮಹಾತ್ಮೆಯಲ್ಲಿ ಅಲರ್ಕಾಧ್ಯಾಯನ, ಋತುರಾಜ ಋತುಧ್ವಜ ಮದಾಲಸೆಯ ಸಮಾಗಮ ಹಾಗೂ ಅವರೀರ್ವರ ವಿವಾಹ, ನಂತರ ಋತುಧ್ವಜನಿಂದ ಪಾತಾಳಕೇತುವಿನ ಸಂಹಾರ, ಮುಂದೆ ಋತುಧ್ವಜನ ಸುಳ್ಳು ಮರಣ ವಾರ್ತೆಯಿಂದ ಮದಾಲಸೆಯು ಮರಣ ಹೊಂದಲು ಮತ್ತೆ ಅಶ್ವತರ ನಾಗನಲ್ಲಿ ಮದಾಲಸೆಯ ಪುನರ್ಜನ್ಮ, ಈರ್ವರ ಪುನರ್ವಿವಾಹ, ಮದಾಲಸೆಗೆ ಪುತ್ರಭಾಗ್ಯ, ಅಲರ್ಕನು ರಾಜನಾದದ್ದು, ಅಲ್ಲದೆ ಸುಬಾಹುವಿನಿಂದ ಅಲರ್ಕನು ಪರಾಜಯಗೊಂಡದ್ದು ಎಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಹಿಂದಿನ ಅಧ್ಯಾಯದಲ್ಲಿ ದತ್ತ ಭಕ್ತನಾದ ಕಾರ್ತವೀರ್ಯಾರ್ಜುನ ಮತ್ತು ಹಾಗೂ ಪರಶುರಾಮ ಅವತಾರದ ಕಥಾಪ್ರಸಂಗದ ಕುರಿತು ಸವಿವರವಾಗಿ ಹೇಳಲಾಗಿದ್ದು, ಇನ್ನು ದತ್ತಾತ್ರೇಯನ ಇನ್ನೋರ್ವ ಪರಮ ಭಕ್ತನಾದ ಅಲರ್ಕನ ಕಥೆಯನ್ನು ಪೂರ್ವದಲ್ಲಿ ವೇದಧರ್ಮನು ತನ್ನ ಶಿಷ್ಯನಾದ ದೀಪಕನಿಗೆ ಹೇಳಿದುದನ್ನೇ ಇಲ್ಲಿ ಹೇಳಲಾಗಿದೆ. ಅದು ಎಂತೆಂದರೆ, ಹಿಂದೆ ಸೋಮವಂಶದಲ್ಲಿ ಶತ್ರುಜಿತನೆಂಬ ರಾಜನು ಬಹು ಪ್ರಸಿದ್ಧಿಯನ್ನು ಹೊಂದಿದ್ದನು. ಅವನು ಭಗವಂತನ ಆರಾಧನೆಯಿಂದಾಗಿ ಅವನಿಗೆ ಸುಂದರನು ಗುಣವಂತನೂ ಆದ ಪುತ್ರನೊಬ್ಬನು ಜನಿಸಲು ರಾಜನು ಅವನಿಗೆ ಋತುಧ್ವಜ ಎಂದು ನಾಮಕರಣ ಮಾಡುವನು. ಮುಂದೆ ಋತುಧ್ವಜನು ಸರ್ವವಿದ್ಯಾ ಪಾರಂಗತನಾಗಲು ತಂದೆಗೆ ರಾಜಕಾರಭಾರದಲ್ಲಿ ಸಹಾಯಕನಾಗತೊಡಗಿದನು. ಇಂತಿರಲು ಅತ್ತ ದೇವನದಿ ತೀರದಲ್ಲಿ ಗಾಲವ ಎಂಬ ಮುನಿಯು ಆಶ್ರಮವೊಂದನ್ನು ನಿರ್ಮಿಸಿಕೊಂಡು ಸದಾಕಾಲ ದೇವರ ಧ್ಯಾನದಲ್ಲಿ ನಿರತನಾಗಿರುತ್ತಿದ್ದನು. ಮುಂದೊಂದು ದಿನ ಮುನಿಯು ಯಜ್ಞವೊಂದನ್ನು ಆರಂಭಿಸಲು ಆ ಯಜ್ಞಕ್ಕೆ ಪಾತಾಳಕೇತು ಎಂಬ ರಾಕ್ಷಸನು ವಿಘ್ನವನ್ನು ಉಂಟು ಮಾಡುವನು. ಆಗ ಸಂತಾಪಗೊಂಡ ಋಷಿಮುನಿಯು ಜಗದ್ರಕ್ಷಕನಾದ ಭಗವಂತನಲ್ಲಿ ಮೊರೆ ಹೋಗುತ್ತಾನೆ. ದೀನರ ಪಾಲಕನಾದ ಭಗವಂತನು ಮುನಿಯ ಆರ್ತನಾದಯುಕ್ತವಾದ ಪ್ರಾರ್ಥನೆಯನ್ನು ಕೇಳಿ ಆಕಾಶವಾಣಿಯ ಮೂಲಕ, ಹೇ ಮುನಿವರ್ಯನೇ, ನಾನು ನಿನ್ನಲ್ಲಿಗೆ ಒಂದು ಕುದುರೆಯನ್ನು ಕಳುಹಿಸುತ್ತಿದ್ದೇನೆ. ಆ ಕುದುರೆಯನ್ನು ತೆಗೆದುಕೊಂಡು ತಕ್ಷಣ ಶತ್ರುಜಿತ ರಾಜನಲ್ಲಿಗೆ ಹೋಗಿ ಆ ರಾಜನನ್ನು ಕುರಿತು, ಹೇ ರಾಜ, ನನ್ನ ರಕ್ಷಣೆಗಾಗಿ ನಿನ್ನ ಮಗನಾದ ಋತುಧ್ವಜನನ್ನು ಕಳುಹಿಸೆಂದು ಕೇಳುವವನಾಗು. ಆಗ ಆ ರಾಜನು ತನ್ನ ಮಗನಿಗೆ ಕಳುಹಲು ಋತುಧ್ವಜನು ಕುದುರೆಯನ್ನೇರಿ ಬಂದು ಆ ಕ್ರೂರ ರಾಕ್ಷಸನನ್ನು ಸಂಹರಿಸುವನು ಎಂದು ವಾಣಿಯಾಗಲು ಮುನಿಯ ಎದುರಿಗೆ ಕುದುರೆಯೊಂದು ಪ್ರಕಟವಾಗುತ್ತದೆ. ನಂತರ ಕುದುರೆಯೊಂದಿಗೆ ರಾಜನಲ್ಲಿಗೆ ತೆರಳಿದ ಗಾಲವ ಮುನಿಯು ಶತ್ರುಜಿತ ರಾಜನಿಗೆ ತನ್ನ ರಕ್ಷಣೆಗಾಗಿ ಮಗನನ್ನು ಕಳುಹಿಸೆಂದು ಕೇಳುವನು. ಆಗ ಆ ರಾಜನು ಸಂತಸದಿಂದ ಮಗನನ್ನು ಕರೆದು ಶಸ್ತ್ರಸಜ್ಜಿತನಾಗಿ ಹೋಗಿ ಆ ರಾಕ್ಷಸನನ್ನು ಸಂಹರಿಸಿ ಬಾ ಎಂದು ಅಪ್ಪಣೆಗೆತ್ತನು.
ತಕ್ಷಣವೇ ರಾಜಕುಮಾರನಾದ ಋತುಧ್ವಜನು ಕುದುರೆಯನ್ನೇರಿ ಹೋಗಿ ಆ ರಾಕ್ಷಸನನ್ನು ನೋಡಿ ಗರ್ಜಿಸುತ್ತಾ ತೀಕ್ಷ್ಣವಾದ ಬಾಣವೊಂದನ್ನು ಅವನ ಮೇಲೆ ಬಿಡಲು ಅದರಿಂದ ಮರಣ ಹೊಂದದೆ ವರಾಹ ರೂಪದಲ್ಲಿರುವ ಆ ರಾಕ್ಷಸನು ದೂರದವರೆಗೆ ಓಡಿಹೋಗಿ ಗುಹೆಯೊಂದನ್ನು ಪ್ರವೇಶ ಮಾಡುತ್ತಾನೆ. ಆ ರಾಜಕುಮಾರನು ಕುದುರೆಯನ್ನೇರಿ ಅದರ ಬೆನ್ನತ್ತಿ, ಆ ವರಾಹದ ಬೆನ್ನತ್ತಿ ಅಥವಾ ವರಾಹ ರೂಪದ ರಾಕ್ಷಸನ ಬೆನ್ನತ್ತಿ ಆ ಗುಹೆಯನ್ನು ಪ್ರವೇಶಿಸುವನು. ಕುದುರೆಯನ್ನು ಒಂದು ಕಡೆಗೆ ಕಟ್ಟಿಹಾಕಿ ಕತ್ತಲೊಳಗೆ ದೂರದವರೆಗೆ ಆ ಗುಹೆಯೊಳಕ್ಕೆ ನಡೆದು ಹೋಗಲು ಅಲ್ಲೊಂದು ಸುಂದರವಾದ ಯುವತಿಯನ್ನು, ಅಲ್ಲದೆ ಅವಳ ಪಕ್ಕದಲ್ಲಿ ಆಕೆಯ ಗೆಳತಿಯನ್ನು ನೋಡಿ ಆಶ್ಚರ್ಯಚಕಿತನಾದನು. ಅಷ್ಟರಲ್ಲಿ ರಾಜಕುಮಾರನನ್ನು ಕಂಡ ಆ ಸುಂದರವಾದ ಯುವತಿಯು ಮೂರ್ಛಿತಳಾಗಲು ಅವಳನ್ನು ಆಸನದ ಮೇಲೆ ಮಲಗಿಸಿದ ಆಕೆಯ ಗೆಳತಿಯು ರಾಜಕುಮಾರನನ್ನು ಕುರಿತು, ರಾಜಕುಮಾರನೇ, ಈಕೆಯು ವಿಶ್ವಾವಸು ಎಂಬ ಗಂಧರ್ವನ ಮಗಳು. ಈಕೆಯ ಹೆಸರು ಮದಾಲಸೆಯಾಗಿದ್ದು ಒಂದು ದಿನ ಪಾತಾಳಕೇತು ಎಂಬ ರಾಕ್ಷಸನು ಈಕೆಯನ್ನು ಕದ್ದು ತಂದು ಇಲ್ಲಿ ಬಚ್ಚಿಟ್ಟಿರುವನು. ಆದರೆ ಈಕೆಯು ಆ ರಾಕ್ಷಸನ ಯಾವ ಇಚ್ಛೆಗೂ ಒಪ್ಪಲಿಲ್ಲ. ಆದರೂ ನಾಳೆಯ ದಿನ ಈಕೆಯೊಂದಿಗೆ ಬಲಾತ್ಕಾರವಾಗಿ ಆ ರಾಕ್ಷಸನು ಮದುವೆಯಾಗಲು ನಿರ್ಧರಿಸಿದ್ದಾನೆ. ಈ ಸುದ್ದಿಯನ್ನರಿತ ಈಕೆಯು ಪ್ರಾಣತ್ಯಾಗ ಮಾಡಲು ನಿರ್ಧರಿಸಿದ್ದಾಗ ಯಾವುದೋ ಒಂದು ವಾಣಿಯು, ಹೇ ಮದಾಲಸೆಯೇ, ಹೆದರಬೇಡ, ನಾಳೆಯ ದಿನವೇ ಒಬ್ಬ ವೀರನಾದ ಯುವರಾಜನೊಬ್ಬನು ನಿನ್ನಲ್ಲಿಗೆ ಬರುವನು. ಅಲ್ಲದೆ ಅವನಿಗೆ ನೀನು ವರಿಸೆನ್ನಲು, ಅವನನ್ನು ನೀನು ವರಿಸೆನ್ನಲು ಅದು ನಿಮ್ಮ ಮೂಲಕ ಎಂದು ಸತ್ಯವಾಗಿದೆ. ಆದ್ದರಿಂದ ಇಂದು ನಿಮ್ಮನ್ನು ನೋಡಿದ ಈಕೆಯು ಬಹು ಸಂತಸದಿಂದ ಹೀಗೆ ಮೂರ್ಛೆ ಹೋಗಿದ್ದಾಳೆ. ಅಲ್ಲದೆ ಅತ್ತ ಆ ಕ್ರೂರ ರಾಕ್ಷಸನು ದಿನಕ್ಕೊಂದು ವೇಷ ಬದಲಿಸಿ ಇಂದು ವರಾಹ ರೂಪವನ್ನು ಧರಿಸಿ ಯಾರಿಂದಲೋ ಬಹಳವಾಗಿ ಪೆಟ್ಟು ತಿಂದವನಾಗಿ ಪಾತಾಳ ಸೇರಿದ್ದಾನೆ. ವೀರ ಯುವರಾಜನೇ, ನಾನು ಓರ್ವ ತಾಪಸಿಯ ಮಗಳು. ನನ್ನ ಹೆಸರು ಕುಂಡಲ ಎಂದಿದ್ದು ಹಿಮಾಚಲ ಗಿರಿಯಲ್ಲಿ ಯೋಗಾಭ್ಯಾಸ ಮಾಡುತ್ತಿದ್ದಾಗ ನಮ್ಮಿಬ್ಬರ ಸ್ನೇಹವಾಗುವುದು. ಒಂದು ದಿನ ಇದೇ ದೈತ್ಯನು ಈಕೆಯನ್ನು ಅಪಹರಿಸಿಕೊಂಡು ಹೋಗುವಾಗ ನಾನು ಇವಳೊಂದಿಗೆ ಇಲ್ಲಿಗೆ ಬಂದೆ. ಹೀಗಿರಲು ಇಂದು ಆಕಸ್ಮಿಕವಾಗಿ ತಮ್ಮ ಆಗಮನದಿಂದ ನಮಗೆ ಬಹಳ ಸಂತೋಷವಾಗಿದೆ ಎನ್ನಲು ರಾಜಕುಮಾರನು ತನ್ನೆಲ್ಲ ಪರಿಚಯವನ್ನು ವಿವರವಾಗಿ ಹೇಳುತ್ತಾ ತಾನೇ ಆ ರಾಕ್ಷಸನ ಬೆನ್ನಟ್ಟಿ ಬಂದ ಸಂಗತಿಯನ್ನು ವಿವರವಾಗಿ ಅರುಹುವನು. ಮತ್ತೆ ಮಾತಿಗೆ ಮುಂದುವರೆದ ಕುಂಡಲಿಯು ಋತುಧ್ವಜನನ್ನು ಕುರಿತು, ಹೇ ಯುವರಾಜನ್, ಪಾತಾಳಕೇತು ಹಾಗೂ ತಾಲಕೇತು ಎಂಬ ಈ ಸಹೋದರ ರಾಕ್ಷಸರು ಇಂದು ನಿಮ್ಮ ಭೀತಿಯಿಂದ ಪಾತಾಳದಲ್ಲಿ ಅಡಗಿರಬಹುದು. ಆದರೆ ಈ ಕನ್ಯೆಯು ಪವಿತ್ರಾತ್ಮಳಾಗಿದ್ದು ಈಕೆ ನಿಮಗೆ ತಕ್ಕವಳಾಗಿದ್ದಾಳೆ. ಈಕೆಯನ್ನು ನೀವು ವರಿಸಿದರೆ ಧನ್ಯಳು, ಇಲ್ಲದಿದ್ದರೆ ಈಕೆಯು ಖಂಡಿತವಾಗಿಯೂ ಪ್ರಾಣತ್ಯಾಗ ಮಾಡಿಕೊಳ್ಳುವಳು ಎಂದು ಸಖಿಯು ಋತುಧ್ವಜನಲ್ಲಿ ಪರಿಪರಿಯಾಗಿ ಬೇಡಿಕೊಳ್ಳುವಳು.
ಆದರೆ ಋತುಧ್ವಜನು ಯಾವುದೇ ಗುರು ಹಿರಿಯರ ಒಪ್ಪಿಗೆ ಇರಲಾರದೆ ಹೇಗೆ ಈಕೆಯನ್ನು ವರಿಸುವುದು ಎನ್ನಲು ಸಖಿಯು ತನ್ನ ಗುರುವನ್ನು ನೆನೆಯುವಳು. ತಕ್ಷಣವೇ ಗುರುವು ಅಲ್ಲಿಗೆ ಆಗಮಿಸಲು ಋತುಧ್ವಜನಿಗೆ ಸತ್ಯವಾಣಿಯನ್ನು ಹೇಳುವನು. ಆಗ ಋತುಧ್ವಜನು ಮದಾಲಸೆಯೊಂದಿಗೆ ಗಂಧರ್ವ ವಿವಾಹವಾಗುವನು. ಅತ್ತ ಮದಾಲಸೆಯನ್ನು ಬಿಗಿದಪ್ಪಿ ಕಣ್ಣೀರಿಟ್ಟು ಋತುಧ್ವಜನಿಗೆ ಒಪ್ಪಿಸಿದ ಸಖಿ ಕುಂಡಲಿಯು ಮತ್ತೆ ತಪಸ್ಸಿಗಾಗಿ ಹಿಮಾಚಲಕ್ಕೆ ತೆರಳುವಳು. ಅತ್ತ ಋತುಧ್ವಜನು ಅದೇ ತನ್ನ ಅಶ್ವವನ್ನೇರಿದನು. ಪಾತಾಳಕೇತು ರಾಕ್ಷಸನು ಮತ್ತೆ ತನ್ನ ಸೈನ್ಯದೊಂದಿಗೆ ದಾರಿಯಲ್ಲಿ ಎದುರಾಗಿ ಯುದ್ಧಕ್ಕಾಗಿ ಮೇಲೇರಿ ಬಂದಾಗ ಇಬ್ಬರ ನಡುವೆ ನಡೆದ ಭಾರೀ ಯುದ್ಧದಲ್ಲಿ ಪಾತಾಳಕೇತುವು ಹತನಾಗಲು ಸೈನ್ಯ ಸಮೇತ ಪಾತಾಳಕೇತುವಿನ ಸಹೋದರನು ಪಾತಾಳಕ್ಕೆ ಓಡಿಹೋದನು. ಇತ್ತ ಋತುಧ್ವಜನು ಮದಾಲಸೆಯ ಜೊತೆಗೆ ಕುದುರೆಯನ್ನೇರಿ ಗಾಲವ ಋಷಿಯ ಆಶ್ರಮಕ್ಕೆ ಬರುವನು. ಅಲ್ಲಿ ನಡೆದ ವೃತ್ತಾಂತವನ್ನೆಲ್ಲ ಕೇಳಿದ ಗಾಲವನು ಇವರೀರ್ವರನ್ನು ಆಶೀರ್ವದಿಸಿ ಅರಮನೆಗೆ ಕಳುಹಲು ಅರಮನೆಯಲ್ಲಿ ಮಗ ಸೊಸೆಯನ್ನು ಕಂಡ ತಂದೆಯಾದ ಶತ್ರುಜಿತನು ಕೂಡ ಪರಮಾನಂದ ಭರಿತನಾಗಿ ನಗರವನ್ನು ಶೃಂಗಾರಗೊಳಿಸಲು ನಗರದಲ್ಲೆಲ್ಲ ಹಬ್ಬದ ವಾತಾವರಣವೇ ನಿರ್ಮಾಣವಾಗುವುದು. ಬಡ ಬಗ್ಗರಿಗೆ ದಾನ ಧರ್ಮ ಮಾಡಿ ಮಗ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುವನು. ಅಂದಿನಿಂದ ತಂದೆಯು ಮಗನನ್ನು ಕುವಲಯಾಶ್ವ ಎಂಬ ನಾಮದಿಂದ ಸಂಬೋಧಿಸ ಹತ್ತಿದನು. ಮುಂದೆ ಕುವಲಯಾಶ್ವನು ಮದಾಲಸೆಯೊಂದಿಗೆ ಸುಖದಿಂದ ಇರುತ್ತಿರಲು ಒಂದು ದಿನ ಯುವರಾಜನು ಕಾಡಿಗೆ ಬೇಟೆಗಾಗಿ ತೆರಳಿದನು. ಇದನ್ನು ಅರಿತ ಪಾತಾಳಕೇತುವಿನ ಸಹೋದರನಾದ ತಾಲಕೇತುವು ತನ್ನ ಸಹೋದರನನ್ನು ಸಂಹರಿಸಿದ ಋತುಧ್ವಜನ ವಿರುದ್ಧ, ಅಂದರೆ ಇದೇ ಕುವಲಯಾಶ್ವನ ವಿರುದ್ಧ ಸೇಡನ್ನು ತೀರಿಸಿಕೊಳ್ಳಲು ತಂತ್ರ ಹೂಡಿದನು. ಮಾಯೆಯ ಮೂಲಕ ಯುವರಾಜನು ಹೋಗುವ ಕಾಡಿನ ದಾರಿಯಲ್ಲಿ ಮಾಯೆಯ ಕಾಡೊಂದನ್ನು ನಿರ್ಮಿಸಿ ಅಲ್ಲೊಂದು ಆಶ್ರಮವನ್ನು ಕಟ್ಟಿಕೊಂಡು ಜಟಾಧಾರಿಯಾಗಿ ಮೈಯಲ್ಲಿ ವಿಭೂತಿಯನ್ನು ಬಳಿದುಕೊಂಡು ಕುಳಿತಿರಲು ಯುವರಾಜನು ಅದೇ ಮಾರ್ಗವಾಗಿ ಹೋಗುತ್ತಿರಲು ಅಲ್ಲಿರುವ ಮುನಿಯನ್ನು ಕಂಡು ನಮಿಸಿ ಆ ಮುನಿಯ ಕ್ಷೇಮ ಸಮಾಚಾರವನ್ನು ಕೇಳುವನು. ಆಗ ಆ ಕಪಟ ಮುನಿಯು ಇವನನ್ನು ಕುರಿತು, ರಾಜನ್, ನಾನೊಂದು ಯಜ್ಞವನ್ನು ಮಾಡಲು ಇಚ್ಛಿಸಿದ್ದು, ನನಗೆ ಏನಾದರೂ ಸಹಾಯ ಮಾಡು ಎಂದು ಕೇಳುವನು. ಆಗ ಋತುಧ್ವಜನು ತನ್ನ ಕೊರಳಲ್ಲಿರುವ ಕಂಠೀಹಾರವನ್ನೇ ಆ ಕಪಟ ಮುನಿಗೆ ನೀಡಿ ಮುಂದೆ ಕಾಡಿನತ್ತ ಸಾಗುವನು. ಕಪಟ ಸನ್ಯಾಸಿಯಾದ ತಾಲಕೇತುವು ಸಮಯ ಸಾಧಿಸಿತೆಂದರಿತು ಅದೇ ವೇಷದಲ್ಲಿ ಕಂಠೀಹಾರವನ್ನು ತೆಗೆದುಕೊಂಡು ನೇರವಾಗಿ ರಾಜನ ಅರಮನೆಗೆ ಹೋಗಿ ಮದಾಲಸೆಯನ್ನು ಕಂಡು ಕಂಠೀಹಾರವನ್ನು ನೀಡುತ್ತಾ, ಹೇ ದೇವಿಯೇ, ಏನು ಹೇಳಲಿ ಕುವಲಯಾಶ್ವನ ವೃತ್ತಾಂತವನ್ನು? ಅವನು ಕಾಡನ್ನು ಪ್ರವೇಶಿಸಲು ತಾಲಕೇತು ರಾಕ್ಷಸನು ಅವನನ್ನು ಸಂಹರಿಸಿ ಕುದುರೆಯನ್ನು ಕಸಿದುಕೊಂಡು ಓಡಿ ಹೋಗಲು ದಾರಿಯಲ್ಲಿ ಬರುವಾಗ ನಿನ್ನ ಪತಿಯ ಮೃತದೇಹವನ್ನು ಕಂಡ ನಾನು ಗುರುತಿಗೆಂದು ಅವನ ಕೊರಳೊಳಗಿನ ಕಂಠಿಹಾರವನ್ನು ತೆಗೆದುಕೊಂಡು ಬಂದೆನು. ದೇವಿಯೇ, ತೆಗೆದುಕೋ ನಿನ್ನ ಪತಿಯ ಕಂಠಿಹಾರವನ್ನು ಎಂದೆನ್ನುತ್ತಾ ಮದಾಲಸೆಗೆ ಕಂಠಿಹಾರವನ್ನು ನೀಡಿದ ಕಪಟ ವೇಷಧಾರಿ ತಾಲಕೇತುವು ಅಲ್ಲಿಂದ ಕಾಲು ಕೆತ್ತಿದನು. ಅತ್ತ ಪಸಿಯು ಅಸುನೀಗಿದ ಸುದ್ದಿ ತಿಳಿದ ಮದಾಲಸೆಯು ವಿಪರೀತವಾದ ದುಃಖದೊಂದಿಗೆ ಅಗ್ನಿಪ್ರವೇಶ ಮಾಡಿಬಿಡುತ್ತಾಳೆ. ಈ ದೃಶ್ಯವನ್ನು ಕಂಡ ಕುವಲಯಾಶ್ವನ ತಂದೆಯು, ಅಯ್ಯೋ ಮಗನೇ, ಬಾಲ್ಯದಲ್ಲಿ ತಾಯಿಯನ್ನು ಕಳೆದುಕೊಂಡೆ, ಯೌವನದಲ್ಲಿ ಪತ್ನಿಯನ್ನೂ ಕಳೆದುಕೊಂಡೆ, ಹಾಗೂ ಮುಪ್ಪಿನಲ್ಲಿ ನಾನು ಮಗನನ್ನು ಕಳೆದುಕೊಂಡೆ ಎಂದು ಮಗನನ್ನು ಕುರಿತು ಪರಿಪರಿಯಾಗಿ ರೋಧಿಸುತ್ತಿರಲು ಅತ್ತ ಬೇಟೆಗಾಗಿ ಕಾಡಿಗೆ ಹೋದ ಕುವಲಯಾಶ್ವನು ಮನೆಗೆ ಬರುತ್ತಾನೆ. ತಂದೆಗೆ ಇದು ಕನಸೋ ನನಸೋ ಎಂದು ಆಶ್ಚರ್ಯವಾಗುತ್ತದೆ. ಇತ್ತ ಮದಾಲಸೆಯ ಹೊರತು ನಾನೆಂದು ಅನ್ಯ ಸ್ತ್ರೀಯನ್ನು ವರಿಸಲಾರೆ, ಹಾಗೂ ಇದೆಲ್ಲ ನನ್ನಿಂದ ಸಂಹರಿಸಲ್ಪಟ್ಟ ಪಾತಾಳಕೇತುವಿನ ತಮ್ಮನಾದ ತಾಲಕೇತುವಿನ ಕೈವಾಡವಾಗಿರುತ್ತದೆ. ಅಲ್ಲದೆ ಆ ತಾಲಕೇತುವು ಈ ಭೂಮಿಯ ಮೇಲೆ ಇರಬಾರದು, ಅಲ್ಲದೆ ಮದಾಲಸೆಯ ಹೊರತು ಮತ್ತೊಬ್ಬ ಸತಿಯನ್ನು ಇನ್ನೆಂದಿಗೂ ವರಿಸಲಾರನೆಂದು ಪ್ರತಿಜ್ಞೆ ತೊಟ್ಟ ಕುವಲಯಾಶ್ವನು ವಿರಕ್ತಿಯನ್ನು ತಾಳಿದವನಾಗಿ ಕಾಡಿಗೆ ತೆರಳಿದನು. ಅತ್ತ ಕಾಡಿನಲ್ಲಿ ಏಕಾಂಗಿಯಾಗಿ ತಿರುಗುತ್ತಿದ್ದ ಕುವಲಯಾಶ್ವನಿಗೆ ಅಶ್ವತರನಾಗ ಕುಮುನಿ ಕುಮಾರನೊಂದಿಗೆ ಗೆಳೆತನವು ಗಾಢವಾಗಿ ಬೆಳೆಯಲು ಒಂದು ದಿನ ತನ್ನ ಗೆಳೆಯನಾದ ಆ ನಾಗಕುಮಾರನಲ್ಲಿ ರಾಜಕುಮಾರನು ತನ್ನೆಲ್ಲ ದುಃಖವನ್ನು ತೋಡಿಕೊಳ್ಳುವನು. ಈ ವಿಷಯವನ್ನು ಅವನು ತನ್ನ ತಂದೆಗೆ ತಿಳಿಸಲು ತಂದೆಯು ಮಗನನ್ನು ಕುರಿತು, ಮಗನೇ, ನಿನ್ನ ಗೆಳೆಯನ ದುಃಖವನ್ನು ನಾನು ಪರಿಹರಿಸುವುದಾಗಿ ವಚನ ನೀಡುವೆ. ಮುಂದೆ ಅವನು ಕಂಬಲ ನಾಗನನ್ನು ಕರೆದುಕೊಂಡು ಹಿಮಾಚಲಕ್ಕೆ ತಪಸ್ಸಿಗಾಗಿ ತೆರಳುವನು. ಅಲ್ಲಿ ಘೋರವಾದ ತಪಸ್ಸು ಮಾಡಿ ಸರಸ್ವತಿಯಿಂದ ಗಾನಕಲೆಯ ವರವನ್ನು ಪಡೆದು ಗಾನಕಲೆಯಿಂದ ಶಿವನನ್ನು ಕುರಿತು ತನ್ನ ಮಗನ ಗೆಳೆಯನಾದ ಕುವಲಯಾಶ್ವನ ಸತಿ ಮದಾಲಸೆಯು ಪತಿಯ ಸುಳ್ಳು ಮರಣ ವಾರ್ತೆಯನ್ನು ಕೇಳಿ ಸಜೀವ ದಹನವಾದ ಸಂಗತಿಯನ್ನು ಹೇಳುತ್ತಾ ಆ ಮಹಾಸತಿ ಮದಾಲಸೆಯು ತನಗೆ ಮಗಳಾಗಿ ಜನಿಸುವಂತೆ ವರಬೇಡುವನು. ಆಗ ಪಾರ್ವತಿ ಸಹಿತ ಪರಮೇಶ್ವರನು ತಥಾಸ್ತು ಎಂದು ಅಂತರ್ಧಾನನಾಗುವನು. ಮುಂದೆ ಅಶ್ವತರನಾಗ ದಂಪತಿಗಳಿಗೆ ಮದಾಲಸೆಯು ಮಗಳಾಗಿ ಜನಿಸುವಳು. ಮುಂದೆ ಮಗಳು ಬೆಳೆದು ದೊಡ್ಡವಳಾಗುವಳು. ಅಶ್ವತರನಾಗನು ತನ್ನ ಪುತ್ರನನ್ನು ಕುರಿತು, ಮಗನೇ, ನಿನ್ನ ಗೆಳೆಯನಾದ ಕುವಲಯಾಶ್ವನನ್ನು ಏನಾದರೊಂದು ಉಪಾಯ ಮಾಡಿ ನಮ್ಮಲ್ಲಿ ಬರುವಂತೆ ಮಾಡಿರಲು ತಡಮಾಡದೆ ನಾಗಸುತನು ತನ್ನ ಗೆಳೆಯನು ಇರುವಲ್ಲಿಗೆ ಸಾಗುವನು. ಗೆಳೆಯನನ್ನು ಕಂಡುಡನೆ ಈರ್ವರು ಹರ್ಷದಲ್ಲಿ ಅಪ್ಪಿಕೊಳ್ಳುವರು. ಅಲ್ಲದೆ ಗೆಳೆಯನನ್ನು ಕುರಿತು ನಾಗಸುತನು, ಕುವಲಯಾಶ್ವನೇ, ನನ್ನ ತಂದೆಗೆ ನಿನ್ನನ್ನು ಕಾಣುವ ಹಂಬಲವಾಗಿದೆಯಂತೆ, ನಡೆ ಹೋಗೋಣವೆನ್ನಲು ಈರ್ವರು ಅಲ್ಲಿಂದ ಹೊರಡುವರು. ನಾಗಸುತನು ತನ್ನ ಗೆಳೆಯನನ್ನು ಕರೆದುಕೊಂಡು ಗೋಮತಿ ದಡದಿಂದ ಕೈ ಹಿಡಿದುಕೊಂಡು ಜಲದೊಳಕ್ಕೆ ಇಳಿಯುವಾಗ ಕುವಲಯಾಶ್ವನು ಗಾಬರಿಗೊಂಡನು. ಅದಕ್ಕೆ ನಾಗಸುತನು, ಹೆದರದಿರು, ನಾನು ನಿನ್ನನ್ನು ನನ್ನ ತಂದೆಗೆ ಭೇಟಿ ಮಾಡಿಸಲು ಪಾತಾಳಲೋಕಕ್ಕೆ ಕರೆದೊಯ್ಯುವೆನೆಂದು ಕಣ್ಣು ಮುಚ್ಚಿ ಕಣ್ಣು ತೆರೆಯುವಷ್ಟರಲ್ಲಿ ವಾಯುವೇಗದಿಂದ ಪಾತಾಳಕ್ಕೆ ಬರುವರು.
ಅಲ್ಲಿ ಅಶ್ವತರ ನಾಗನು ಕುವಲಯಾಶ್ವನನ್ನು ಕಂಡು ಬಹು ಹರ್ಷಿತನಾಗುವನು. ಅಲ್ಲದೆ ರಾಜಕುಮಾರನನ್ನು ಕುರಿತು ಅಶ್ವತರ ನಾಗನು, ಕುವಲಯಾಶ್ವನೇ, ನೀನು ಬಹಳ ಒಳ್ಳೆಯವನಿರುವಂತೆ ಕಾಣುತ್ತದೆ. ಆದ್ದರಿಂದ ನಿನಗೇನು ಬೇಕು ಕೇಳಿಕೋ ಎನ್ನಲು ಅವನು, ನನಗೆ ನನ್ನ ಪಿತೃವಿನ ಸೇವಾಭಾಗ್ಯವನ್ನು ದೊರೆಯುವಂತೆ ಮಾಡು, ಅಲ್ಲದೆ ನನ್ನ ಸತಿಯು ನನಗೆ ದೊರಕುವಂತೆ ಮಾಡಲು ತನ್ನ ಮಗಳಾಗಿ ಜನಿಸಿದ ಮದಾಲಸೆಯನ್ನು ಕರೆದು ರಾಜಕುಮಾರನೊಂದಿಗೆ ವಿವಾಹವನ್ನು ಮಾಡಿಕೊಟ್ಟು ಅವರೀರ್ವರಿಗೆ ಕೆಲವು ಕಾಲ ತನ್ನಲ್ಲೇ ಇಟ್ಟುಕೊಂಡು ದ್ರವ್ಯಾಭರಣಗಳೊಂದಿಗೆ ಇಬ್ಬರನ್ನು ಹರಸಿ ಕಳುಹಿಸಿದನು. ಇತ್ತ ಕುವಲಯಾಶ್ವನು ಮದಾಲಸೆಯೊಂದಿಗೆ ತನ್ನ ನಗರಿಗೆ ಬರುತ್ತಿರುವುದನ್ನು ಕಂಡು ನಗರವಾಸಿಗಳಿಗೆ ಆಶ್ಚರ್ಯವೂ ಹರ್ಷವೂ ಉಂಟಾಗಿ ಮದಾಲಸೆಯೊಂದಿಗೆ ರಾಜಕುಮಾರನನ್ನು ಅರಮನೆಗೆ ಸ್ವಾಗತಿಸಿದರು. ಕುವಲಯಾಶ್ವನನ್ನು ಮದಾಲಸೆ ಸಹಿತ ಕಂಡ ತಂದೆಯು ಅತ್ಯಂತ ಆನಂದಭರಿತನಾಗಿ ಮಗನನ್ನು ಆಲಂಗಿಸಿಕೊಂಡನು. ಮಗನು ನಡೆದ ಕಥೆಯನ್ನು ತಂದೆಗೆ ಹೇಳಿದನು. ಅಲ್ಲದೆ ತಂದೆಯು ಮಗನಿಗೆ ಯುವರಾಜ ಪಟ್ಟಕಟ್ಟಿ ತಾನು ಆನಂದದಲ್ಲಿ ಕಾಲ ಕಳೆಯ ಹತ್ತಿದನು. ಕುವಲಯಾಶ್ವನು ಒಳ್ಳೆಯ ರೀತಿಯಿಂದ ರಾಜ್ಯಾಡಳಿತವನ್ನು ಮಾಡುತ್ತಿರಲು ಮದಾಲಸೆಯು ಕೂಡ ಪತಿಗೆ ಎಲ್ಲ ರೀತಿಯಿಂದಲೂ ಸಹಕರಿಸುತ್ತಿದ್ದಳು. ಹೀಗಿರಲು ಒಂದು ದಿನ ಅವರಿಗೆ ಗಂಡು ಮಗು ಜನಿಸಲು ಅದು ಬಹಳ ಅಳಹತ್ತಿತು. ಆಗ ಮಗನನ್ನು ಕುರಿತು ಮದಾಲಸೆಯು, ಮಗು, ಏಕೆ ಅಳುವೆ? 84 ಲಕ್ಷ ಯೋನಿಗಳನ್ನು ಸುತ್ತಿ ಬಂದಿರುವ ನೀನು ಈಗಲಾದರೂ ಉತ್ತಮ ಮಾರ್ಗವನ್ನು ಹಿಡಿಯುವವನಾಗು. ಈ ದೇಹದಷ್ಟು ಅಸಹ್ಯವಾದುದು ಬೇರೊಂದಿಲ್ಲ, ಅದಕ್ಕಿಂತಲೂ ಉತ್ತಮವಾದದ್ದೂ ಬೇರೊಂದಿಲ್ಲ. ತನ್ನ ಹಿತಕ್ಕಾಗಿ ದೇಹವನ್ನು ಆತ್ಮಸಾಧನೆಗೆ ಹಚ್ಚಬೇಕು. ಎಲ್ಲವೂ ನಶ್ವರವಾದುದಾಗಿದೆ. ಯಾರಿಗೆ ವಿರಕ್ತಿಯುಂಟಾಗುವುದೋ ಅವರಿಗೆ ವಿವೇಕವೂ ಉಂಟಾಗುವುದು. ಅಲ್ಲದೆ ವಿವೇಕದಿಂದ ವೈರಾಗ್ಯವೂ ಪ್ರಾಪ್ತಿಯಾಗುವುದು. ಜನ್ಮವು ಯೋನಿ ದ್ವಾರವಿದ್ದಂತೆ ಮರಣವೂ ಸಹ ಬೆನ್ನ ಹಿಂದೆಯೇ ಇರುವುದು. ಬಾಲ್ಯದಿಂದ ತಾರುಣ್ಯಕ್ಕೆ ಬರಲು ಅವನು ನಾನೇ ಎಲ್ಲವೂ ಎನ್ನುವನು. ನಂತರ ಮುಪ್ಪು ಆವರಿಸಲು ದೇಹಕ್ಕೆ ಮರಣವು ಬರುವುದು ಎಂದು ಮಗುವಿಗೆ ಮದಾಲಸೆಯು ಜನ್ಮ ಮರಣದ ನಶ್ವರತೆಯೊಂದಿಗೆ ಅದ್ವೈತ ತತ್ವವನ್ನು ಪರಿಪರಿಯಾಗಿ ಬೋಧಿಸಿದಳು. ಅತ್ತ ಗಂಡು ಮಗುವಿನ ಜನ್ಮವಾದ ಸುದ್ದಿಯನ್ನು ತಿಳಿದ ರಾಜನು ಬಹು ಹರ್ಷಗೊಂಡವನಾಗಿ ಮಗುವಿನ ನಾಮಕರಣ ಕಾರ್ಯಕ್ರಮವನ್ನು ಬಹಳ ಸಂಭ್ರಮದಿಂದ ಆಚರಿಸಿ ಮಗುವಿಗೆ ವಿಕ್ರಾಂತವರ್ಮನೆಂದು ನಾಮಕರಣ ಮಾಡಿದನು. ಮದಾಲಸೆಯು ಅದಕ್ಕೆ ಅಪಹಾಸ್ಯ ಮಾಡಿದರು, ಪತಿಯು ಅದಕ್ಕೆ ಮೌನ ತಾಳಿದನು. ಮುಂದೆ ತಾಯಿಯು ಮಗನನ್ನು ಕುರಿತು ನಿರಂತರವಾಗಿ ನೀತಿ ಕಥೆಗಳ ಮೂಲಕ ಅದ್ವೈತ ತತ್ವದ ಕುರಿತು ಬೋಧಿಸುತ್ತಿರಲು ವಿಕ್ರಾಂತನು ಅದ್ವೈತದ ಕಡೆಗೆ ವಾಲಿದನೇ ವಿನಃ ನಶ್ವರವಾದ ತತ್ವದೆಡೆಗೆ ಒಲವು ತೋರಲಿಲ್ಲ. ಇದರಿಂದ ಪತಿಯು ಒಳಗೊಳಗೆ ಬೇಸರಗೊಂಡರೂ ಪತಿನಿಷ್ಠಳಾದ ಮದಾಲಸೆಗೆ ಏನೂ ಅನ್ನಲಿಲ್ಲ. ಮುಂದೆ ಆಕೆಯು ಎರಡನೇ ಮಗುವಿಗೆ ಜನ್ಮ ನೀಡುವಳು. ಆ ಮಗುವಿಗೆ ರಾಜನು ಸುಬಾಹು ಎಂದು ನಾಮಕರಣ ಮಾಡುವನು. ಅದಕ್ಕೂ ಸಹ ಮದಾಲಸೆಯು ಅದೇ ಪರಿಯಾಗಿ ಜೀವನ್ಮುಕ್ತಿ ತತ್ವವನ್ನು ಬೋಧಿಸ ಹತ್ತಿದಳು. ಮುಂದೆ ಮತ್ತೆ ಆಕೆಗೆ ಮೂರನೆಯ ಮಗನ ಜನ್ಮವಾಗಲು ಅದಕ್ಕೆ ರಾಜನು ಶತ್ರುಮರ್ಧನ ಎಂದು ನಾಮಕರಣ ಮಾಡಲು ತಾಯಿಯು ನಕ್ಕು ಅದಕ್ಕೂ ಅದೇ ರೀತಿಯಾಗಿ ಬೋಧಿಸ ಹತ್ತಿದಳು. ಹೀಗಿರಲು ಮದಾಲಸೆಯು ಮತ್ತೆ ಗರ್ಭವತಿಯಾಗಲು ನಾಲ್ಕನೆಯ ಮಗನಿಗೆ ಜನ್ಮ ನೀಡುವಳು. ಆಗ ರಾಜನು ಬಹು ದುಃಖಿತನಾಗಿ ಹೆಂಡತಿಯನ್ನು ಕುರಿತು, ಮದಾಲಸ, ನೀನು ಜ್ಞಾನವಂತಳು, ಈಗ ಈ ಮಗುವಿಗೆ ನೀನೇ ನಾಮಕರಣ ಮಾಡು ಎನ್ನಲು ಆಕೆಯು ತನಗೆ ಹುಟ್ಟಿದ ನಾಲ್ಕನೇ ಮಗನನ್ನು ಅಲರ್ಕ ಎಂದು ನಾಮಕರಣ ಮಾಡುವಳು. ಅಲ್ಲದೆ ಪತಿಯನ್ನು ಕುರಿತು, ಮಹಾರಾಜ, ವ್ಯಾವಹಾರಿಕವಾಗಿ ಈ ಶರೀರವನ್ನು ಧರಿಸಿ ಬಂದ ಈತನಿಗೆ ಅಲರ್ಕ ಎಂಬ ನಾಮವು ಶೋಭಿಸುವುದು. ಈ ನಾಮವಾದರೂ ದೇಹಕ್ಕೆ ಮಾತ್ರ. ಇವನು ಮುಂದೆ ವೈರಾಗ್ಯವಂತನಾಗಿ ಪರಮಾತ್ಮ ಜ್ಞಾನದಿಂದ ಲೋಕದಲ್ಲಿ ಶೋಭಿಸುವನು ಎನ್ನಲು ರಾಜನು ಖಿನ್ನ ಮನಸ್ಕನಾಗಿ, ಮದಾಲಸೆಯೇ, ನನ್ನ ಮೂರು ಮಕ್ಕಳಿಗೆ ನೀನು ನಿವೃತ್ತಿ ಮಾರ್ಗವನ್ನು ಬೋಧಿಸಿ ಅವರುಗಳನ್ನು ರಾಜಕಾಂತಿಯನ್ನು ಹೊಂದದಂತೆ ಮಾಡಿದೆ. ಈಗ ಈ ಅಲರ್ಕನನ್ನಾದರೂ ಆ ಮಾರ್ಗಕ್ಕೆ ಒಯ್ಯದಿರೆಂದು ಕಟುವಾಗಿಯೇ ನುಡಿದನು. ಮದಾಲಸೆಯು ಪತಿಯ ಅವಿಚಾರದ ಮಾತುಗಳನ್ನು ಕೇಳಿ ಪತಿಯನ್ನು ಕುರಿತು, ಮಹಾರಾಜ, ಜೀವಿಯ ಆತ್ಮೋದ್ಧಾರಕ್ಕೆ ಆತ್ಮತತ್ವವೇ ಸೂಕ್ತವಾದ ಮಾರ್ಗವೆನಿಸುವುದು. ಅದಕ್ಕಾಗಿ ವಿರಕ್ತಿಯು ಬೇಕೇ ಬೇಕು. ವಿಷಯಾಸಕ್ತಿಯಿಂದ ಎಂದಿಗೂ ಸುಖವಿಲ್ಲ ಎಂದರಿತ ನಾನು ಹಾಗೆ ಮಾಡಿದ್ದೇನೆ. ಒಂದು ವೇಳೆ ನನ್ನ ಅಂಥ ಉಪದೇಶಗಳಲ್ಲಿ ಒಪ್ಪಿಗೆ ಇಲ್ಲದಿದ್ದರೆ ಅಲರ್ಕನು ಪ್ರವೃತ್ತಿ ಮಾರ್ಗವನ್ನು ಅನುಸರಿಸುವನು. ಅಲ್ಲದೆ ಈತನಿಗೆ ನಾನು ಸರ್ವವಿದ್ಯೆಗಳನ್ನು ನೀಡುವೆನು ಎನ್ನಲು ರಾಜನು ಹರ್ಷಗೊಂಡು ಮದಾಲಸೆಗೆ ಒಪ್ಪಿಗೆಯಿತ್ತು ಅಲ್ಲಿಂದ ತೆರಳಿದನು. ನಂತರ ಮದಾಲಸೆಯು ಭಗವಂತನಾದ ದತ್ತಾತ್ರೇಯನನ್ನು ಕುರಿತು ಮನದಲ್ಲೇ, ಅತ್ರಿನಂದನ, ಈತನನ್ನು ನಿನ್ನ ಪಾದಗಳಲ್ಲಿ ಸಮರ್ಪಿಸುವೆನು. ಕರುಣಾಘನ, ನೀನೇ ದಯತೋರಿ ಈತನನ್ನು ಉದ್ಧರಿಸಬೇಕು ಎಂದು ದತ್ತಗುರುವಿನಲ್ಲಿ ಪ್ರಾರ್ಥಿಸಿ ಆ ಮಗನಿಗೆ 6 ರೀತಿಯ ರಾಜನೀತಿ ಲಕ್ಷಣಗಳು, ಧನುರ್ವಿದ್ಯೆ, ವೇದಶಾಸ್ತ್ರಾದಿಗಳ ಅಧ್ಯಯನ ಮಾಡಿಸಿದಳು. ಆತನನ್ನು ಸಕಲ ವಿದ್ಯಾ ಪಾರಂಗತನನ್ನಾಗಿ ಮಾಡಲು ರಾಜನು ಅದನ್ನು ಕಂಡು ಬಲು ಹರ್ಷಗೊಂಡನು. ಮುಂದೆ ಅಲರ್ಕನು ಪ್ರಾಯಕ್ಕೆ ಬರಲು ಹಲವಾರು ಕಡೆಗಳಿಗೆ ಹೋಗಿ ಅಲ್ಲಲ್ಲಿ ಅನೇಕ ಸ್ವಯಂವರಗಳನ್ನು ಮಾಡಿಕೊಂಡು ಅನೇಕ ಪತ್ನಿಯರನ್ನು ಹೊಂದಿದನು. ನಂತರ ಕೆಲ ದಿನಗಳಲ್ಲಿ ಅಲರ್ಕನಿಗೆ ಯುವರಾಜ ಪಟ್ಟಗಟ್ಟಿ ತಂದೆ ತಾಯಿಯರು ಕಾಡಿಗೆ ತೆರಳಿದರು. ಕಾಡಿಗೆ ತೆರಳುವ ಮುನ್ನ ಮಗನನ್ನು ಕುರಿತು ತಾಯಿಯು, ಅಲರ್ಕನೇ, ನೀನು 66,000 ವರ್ಷಗಳ ಕಾಲ ರಾಜ್ಯವಾಳುವೆ. ಆಗ ನಿನಗೊಬ್ಬ ಬಲಾಢ್ಯವಾದ ವೈರಿಯು ಎದುರಾಗುವನು. ಆಗ ನಾನು ಬರೆದುಕೊಡುವ ಈ ಪತ್ರವನ್ನು ಬಿಚ್ಚಿ ಓದು, ಅಲ್ಲದೆ ಅಲ್ಲಿಯವರೆಗೆ ಇದನ್ನು ಭದ್ರವಾಗಿಡು ಎಂದು ಪತ್ರವನ್ನು ಮಗನ ಕೈಗಿತ್ತು ಮದಾಲಸೆಯು ಪತಿಯೊಂದಿಗೆ ಕಾಡು ಸೇರುವಳು. ಅಷ್ಟರಲ್ಲಿ ತಂದೆಯೊಂದಿಗೆ ತಾಯಿಯೂ ಕಾಡಿಗೆ ತೆರಳುವುದನ್ನು ಕಂಡು ಮಗನು ದುಃಖಿಸ ಹತ್ತಿದನು. ಮತ್ತೆ ಮದಾಲಸೆಯು ಮಗನಿಗೆ ಸಮಾಧಾನದ ಮಾತುಗಳನ್ನು ಹೇಳಿ ಕಾಡಿನತ್ತ ತೆರಳಿದಳು.
ಇತ್ತ ಅಲರ್ಕನು ಪ್ರತಾಪಶಾಲಿಯಾಗಿ ಧರ್ಮ ಮಾರ್ಗದಲ್ಲಿ ಹಲವಾರು ವರ್ಷಗಳವರೆಗೆ ರಾಜ್ಯಭಾರವನ್ನು ಮಾಡುತ್ತಿರಲು ಒಂದು ದಿನ ತಮ್ಮನ ಸ್ಥಿತಿಯನ್ನು ನೋಡಿದ ಅಣ್ಣನಾದ ಸುಬಾಹುವು ತನ್ನ ಮನಸ್ಸಿನಲ್ಲಿ ನನ್ನ ತಮ್ಮನು ಸಂಸಾರದಲ್ಲಿ ಮುಳುಗಿರುವನು, ಅವನನ್ನು ಹೇಗಾದರೂ ಮಾಡಿ ಹೇಯವಾದ ಸಂಸಾರ ಸಾಗರದಿಂದ ಮೇಲೆತ್ತಬೇಕು, ಅವನಿಗೆ ಧನ ಕನಕದಿಂದ ಭ್ರಾಂತಿ ಉಂಟಾಗಿದೆ, ಹೇಗಾದರೂ ಮಾಡಿ ಅವನಿಗೆ ಆತ್ಮಹಿತದ ದಾರಿ ತೋರಬೇಕೆಂದು ಬಗೆದು ಒಂದು ದಿನ ಅಣ್ಣನಾದ ಸುಬಾಹುವು ತನ್ನ ಧ್ಯಾನವನ್ನು ಬಿಟ್ಟೆದ್ದು ನಗರವನ್ನು ಪ್ರವೇಶಿಸಿ ನೇರವಾಗಿ ಅರಮನೆಯನ್ನು ಸೇರಿ ಅಲರ್ಕನನ್ನು ಕುರಿತು ತನಗೆ ರಾಜ್ಯದಲ್ಲಿ ಅರ್ಧ ಪಾಲನ್ನು ಕೊಡಬೇಕೆಂದು ಹೇಳಲು ಅಲರ್ಕನು, ಎಲವು ನೀನು ಮತಿಮೂಢನು, ನಾನೇ ಭೂಮಂಡಲದ ರಾಜನು, ಸುಮ್ಮನೆ ಕಾಡಿಗೆ ತೆರಳು, ಇಲ್ಲವಾದರೆ ಯುದ್ಧಕ್ಕೆ ಬರುವವನಾಗು ಎಂದು ಕಠೋರವಾಗಿ ನುಡಿದನು. ತಮ್ಮನ ಬಿರುನುಡಿಗಳನ್ನು ಕೇಳಿದ ಅಣ್ಣನು ಕಾಶಿರಾಜನಲ್ಲಿಗೆ ಹೋಗಿ ಅವನ ಸಹಾಯದಿಂದ ಅಲರ್ಕನ ಮೇಲೆ ಮತ್ತೆ ಯುದ್ಧಕ್ಕೆ ಬಂದನು. ಯೋಗಿಯಾದ ಸುಬಾಹುವಿನ ಮುಂದೆ ಅಲರ್ಕನ ಬಲಾಢ್ಯತನದ ಆಟವೇನೂ ನಡೆಯಲಿಲ್ಲ. ಯುದ್ಧದಲ್ಲಿ ಸುಬಾಹುವಿಗೆ ಜಯವಾಗುವುದು. ಶ್ರೋತೃಗಳೇ, ಅಲರ್ಕಾಧ್ಯಯನದ ರೋಚಕವಾದ ಮುಂದಿನ ಕಥೆಯನ್ನು ಭಕ್ತಿಯಿಂದ ಆಲಿಸಿರಿ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.